ಸಮಸ್ತ CTV news ವೀಕ್ಷಕರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ನಿಮಗಾಗಿ ನಿಮ್ಗೆ ಒಳ್ಳೇದು ಮಾಡ್ತೀವಿ, ಏನೋ ಮಾಡ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಅಧಿಕಾರಿಗಳನ್ನ ಇಲ್ಲಿಟ್ರೆ ನಾವು ಅವ್ರ ಮೇಲೆ ಏನು ಮಾತಾಡಕ್ಕಾಗಲ್ವಲ್ಲ. ನಾವು ಹಂಗಾಗಿ ಅವ್ರಿಗೂ ಧಿಕ್ಕಾರಗಳು ಕೂಗ್ಬೇಕು, ಅವ್ರಿಗೂ ಸಹ ಧಿಕ್ಕಾರಗಳು ಕೂಗ್ಬೇಕು. ಹಂಗಾಗಿ ನೀವು ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ತೆಗಿಯಕ್ಕಾಗಲಿಲ್ಲ ಅಂತಂದ್ರೆ ನೀವೆಲ್ಲ ತಾಲೂಕು ಅಡ್ಮಿನಿಸ್ಟ್ರೇಷನ್, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಎಲ್ಲಾನು ರಾಜೀನಾಮೆ ಕೊಟ್ಬಿಟ್ಟು ನಿಮ್ಮ ಮನೆಗಳಲ್ಲಿ ನೀವು ಹೋಗಿ ಕೂತ್ಕೊಳ್ಳಿ, ಅವ್ರ ಮನೇಲಿ ಇದ್ಬಿಡಿ. ಬೇರೆ ಯಾರೋ ಕೆಲಸ ಮಾಡ್ತಕ್ಕಂಥವ್ರು ಇಲ್ಲಿ ಬರಲಿ. ಅವರಿಗೆ 5 ವರ್ಷ, 5 ವರ್ಷ ಅಧಿಕಾರ, ನಿಮಗೆ 60 ವರ್ಷಗಳ ಅಧಿಕಾರ. ನಿಮ್ಮ ಅಧಿಕಾರ ನೀವು ಚಲಾಯಿಸಿ. ಬೇಕಾ? ನಿಮ್ಮ ಅಧಿಕಾರ ನೀವು ಚಲಾಯಿಸಕ್ಕೆ ನಿಮ್ಗೆ ಏನಾಗ್ತಾ ಇದೆ ಇವತ್ತು? ಯಾಕೆ ಚಲಾಯಿಸ್ತಾ ಇಲ್ಲ? ಚಲಾಯಿಸಿ. 5 ವರ್ಷಕ್ಕೆ ಇಲ್ಲಿ ಇರ್ತಕ್ಕಂಥವ್ರ ಮಾತು ನೀವು ಕೇಳಬೇಡಿ. ಆಯ್ತು, 9 ಕೋಟಿ ನಾವು ತಂದು ಹಾಕಿದೀವಿ, ಅಲ್ಲಿ ವಿಗ್ರಹ ಇಡ್ತೀವಿ ಅಂತ ಹೇಳ್ತೀರಾ. ಭವನದ ಒಳಗಡೆ ವಿಗ್ರಹ ಇಡ್ತೀವಿ, ಕಂಚಿನದು ಇಡಿ, ನಮ್ದು ಸಂತೋಷ. 9 ಕೋಟಿಯಲ್ಲಿ ನೀವು ಒಂದು ಅಂಬೇಡ್ಕರ್ ಭವನ ಮಾಡ್ತಾ ಇರ್ತಕ್ಕಂಥ ಸಂತೋಷ, ಅಲ್ಲಿ ವಿಗ್ರಹ ಇಡಿ, ಸಂತೋಷ. ಆದ್ರೂ ಇನ್ನೂ ಇಡಿ. ಯಾಕಂದ್ರೆ ಇಲ್ಲಿ ಓದ್ತಕ್ಕಂಥ ಹುಡುಗರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೋಡಿ ಸ್ಫೂರ್ತಿಯಾಗಿ ನಾವು ಇವರಂತೆ ಹೆಚ್ಚಿನ ಡಿಗ್ರಿಗಳನ್ನ ಓದಿ ನಾವು ಹಿಂಗಾಗ್ಬೇಕು ಅಂತಕ್ಕಂಥದ್ದು ಆ ಮಕ್ಕಳ ಮನಸ್ಸಿನಲ್ಲಿ ಆಳವಾಗಿ ಕೂತ್ಕೋಬೇಕು. ಇವತ್ತು ಕೋಲಾರಲ್ಲಿ ಹೋಗಿ ಸ್ಟ್ಯಾಚ್ಯೂಗಳಿಲ್ವಾ? KGF ಅಲ್ಲಿ ಹೋಗಿ ಬೀದಿ ಬೀದಿಯಲ್ಲಿ ಸ್ಟ್ಯಾಚ್ಯೂಗಳಿದ್ದಾವೆ. ಅಲ್ಲಿ ಇಡೋಕೆ ನಿಮಗೆ ಸುಪ್ರೀಂ ಕೋರ್ಟ್ ಆದೇಶಗಳು, ನಗರಾಭಿವೃದ್ಧಿ ಆದೇಶಗಳು, ಮತ್ತೊಂದು ಏನೂ ಇಲ್ಲ ಅಲ್ಲಿಡಕ್ಕೆ. ಮುಳಬಾಗಿಲಲ್ಲಿ ಇಡಕ್ಕೆ ಏನೂ ಇಲ್ಲ. ಅದೇ ಬಂಗಾರಪೇಟೆಯಲ್ಲಿದೆ, ಮಾಲೂರಲ್ಲಿದೆ, ನಮ್ಮ ಪಕ್ಕದ ಜಿಲ್ಲೆ, ಅವಳಿ ಜಿಲ್ಲೆ ಕೋಲಾರ. ಆ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲೂ 2, 3, 4, 5, 10, 15 ಇಟ್ಟಿದ್ದಾರೆ. ಚಿಂತಾಮಣಿಯಲ್ಲಿ ಇಟ್ಟರೆ ಏನಾಗುತ್ತೆ? ಇದು ಚಿಂತಾಮಣಿ ಸಂಘಟನೆಗಳ ತವರೂರು.
ಇಲ್ಲಿ ಹೆಚ್ಚಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಳನ್ನ ಇಡಬೇಕಾಗಿರ್ತಕ್ಕಂಥದ್ದು ಇಲ್ಲಿ. ಅದು ನೀವು ಇದಕ್ಕೆ ಅಡ್ಡಿಪಡಿಸೋದು ಎಷ್ಟು ಸರಿ ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಮನ್ನ ಪ್ರಶ್ನೆ ಮಾಡ್ತೀನಿ. ನೀವು ಬರಬೇಡಿ, ನಿಮ್ಗೆ ಅವಮಾನ ಆಗುತ್ತೆ, ನೀವು ಬರಬೇಡಿ. ನಿಮ್ಮ ಅಡ್ಮಿನಿಸ್ಟ್ರೇಷನ್ ಇದಾರಲ್ಲ, ಅವ್ರಿಗೆ ಹೇಳಿ ಆ ಬಟ್ಟೆನ ತೆರವುಗೊಳಿಸಿ ಅಂತ. ಅವ್ರು ತೆರವುಗೊಳಿಸ್ತಾರೆ. ತೆರವುಗೊಳಿಸಿದಾದ್ಮೇಲೆ ನಿಮ್ಮನ್ನೇ ಕರೆದು ನಿಮ್ಗೆ ಸನ್ಮಾನ ಮಾಡಿ ನಾವು ಅಲ್ಲಿ ಅಲ್ಲ ಇಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಬೌದ್ಧ ಬಿಕ್ಕುಗಳನ್ನ ಕರೆಸಿ ಅಲ್ಲಿ ಶುದ್ಧೀಕರಣ ಮಾಡಿ ಅಲ್ಲಿ ಒಂದು ಬಾಬಾ ಸಾಹೇಬ ಬುದ್ಧನ ಅದಿಯಲ್ಲಿ ಹೋಗಿರ್ತಕ್ಕಂಥ ಇದರಿಂದ ನಾವು ನಿಮ್ಮನ್ನು ಕರೆಸಿ ನಿಮ್ಗೆ ದೊಡ್ಡದಾಗಿ ನಾವು ಗೌರವ ಸಲ್ಲಿಸ್ತೀವಿ. ನಾವು ದಲಿತ ಸಂಘಟನೆಗಳ ಒಕ್ಕೂಟ, ಇಲ್ಲಿರ್ತಕ್ಕಂಥ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಎಲ್ಲ ಮುಖಂಡರು ನಿಮ್ಗೆ ಒಳ್ಳೆ ಗೌರವ ಕೊಡ್ತೀವಿ, ನಿಮ್ಗೆ ಸನ್ಮಾನ ಮಾಡ್ತೀವಿ. ದೊಡ್ಡ ಒಂದು ಹೂನಾರ, ಹಾರ, ತುರಾಯಿ ಎಲ್ಲ ತಂದು ನಿಮ್ಗೆ ಹಾಕಿ ನಿಮ್ಮಿಂದಾನೇ ಉದ್ಘಾಟನೆ ಮಾಡಿಸ್ತೀವಿ ಸ್ವಾಮಿ. ಹಂಗಾಗಿ ನೀವು ಫಸ್ಟ್ ಅದನ್ನ ತೆಗೀರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ASR family restaurant, Kadapa Bengaluru ರಸ್ತೆ, ನಯರಾ ಪೆಟ್ರೋಲ್ ಬಂಕ್ ಹತ್ತಿರ, ಮಾಡಿಕೆರೆ ಕ್ರಾಸ್, ಚಿಂತಾಮಣಿ ತಾಲೂಕು. ನಮ್ಮ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯಲಿದೆ. ಪ್ರತಿದಿನ ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ, ಎಲ್ಲ ರೀತಿಯ ಚಿಕನ್ ಮತ್ತು ಮಟನ್ ಐಟಮ್ಗಳು, ಮಟನ್ ಬೋಟಿ ಮಸಾಲ, ಮಟನ್ ಬೋಟಿ ಫ್ರೈ, ಮಟನ್ ಕಾಲ್ ಸೂಪ್ ದೊರೆಯುತ್ತದೆ. ನಮ್ಮ ರೆಸ್ಟೋರೆಂಟ್ನಲ್ಲಿ ಎಸಿ ಸೌಲಭ್ಯದ ಜೊತೆಗೆ ಫ್ಯಾಮಿಲಿ ಫಂಕ್ಷನ್ ಹಾಲ್ನ ಸೌಲಭ್ಯವಿದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 7090936942.